CooCoo TV, please subscribe.
CooCoo TV Udupiಗೆ ಮತ್ತೊಮ್ಮೆ ಸ್ವಾಗತ. ಬೆಕ್ಕು ಮತ್ತು ನಾಯಿ, ವೈರಿ ಮೊದಲು, ಸ್ನೇಹಿತ ಆಮೇಲೆ. ಒಂದು ಹಳ್ಳಿಯ ಸಣ್ಣ ಮನೆ. ಅದರ ಪಕ್ಕದಲ್ಲಿ ಒಂದು ಮುದ್ದಾದ ನಾಯಿ ಮತ್ತು ಒಂದು ತೀವ್ರ ಮನಸ್ಸಿನ ಬೆಕ್ಕು ವಾಸಿಸುತ್ತಿದ್ದವು. ನಾಯಿ ಭದ್ರತೆಗಾಗಿ ಮನೆಗೆ ಬಂದಿದ್ದರೂ ಬೆಕ್ಕು ಮನೆಗೆ ಹುಟ್ಟಿನಿಂದಲೂ ಸೇರಿದ್ದಿತ್ತು. ಈ ಇಬ್ಬರು ಪ್ರಾಣಿಗಳು ಯಾವತ್ತೂ ಒಪ್ಪಿಕೊಳ್ಳದೆ ತಲೆ ತಲಾಂತರದ ಶತ್ರುಗಳಂತೆ ನಡೆದುಕೊಂಡು ಬಾಳುತ್ತಿದ್ದರು. ನಾಯಿ ಹೇಳುತ್ತಿತ್ತು, ನಾನು ನಂಬಿಕೆಯಿಂದ ಮನೆ ಕಾಯುತ್ತೇನೆ ಎಂದು. ಬೆಕ್ಕು, ನಾನು ಈ ಮನೆಯ ಒಡೆಯನಂತೆ ನನ್ನ ಮನೆಯಂತ ಎಣಿಸುತ್ತೇನೆ ಎಂದಿತು. ಹಾಗೆ ಇವರು ದಿನದಿಂದ ದಿನದವರೆಗೆ ಒಂದರ ಮೇಲೊಂದು ಬಾಯಿ ಜಗಳಾಟ, ಗರ್ಜನೆ, ಗಲಾಟೆ ನಡೆಸುತ್ತಾ ಮನೆಯವರು ತಲೆಬಿಸಿ ಮಾಡಿಕೊಳ್ಳುವ ಸ್ಥಿತಿ ಮಾಡಿದ್ದರು. ಒಂದು ದಿನ ಭಾರೀ ಮಳೆ, ಮಳೆಯೊಂದಿಗೆ ಬೀಸುವ ಗಾಳಿ. ಮನೆಯ ಹೊರಗೆ ಒಂದು ಚಿಕ್ಕ ಹಕ್ಕಿ ಮಣ್ಣು ಪಾಲಾಗಿತ್ತು. ಆದರೂ ಅದರ ಮರಿ ಇನ್ನೂ ಬದುಕಿತ್ತು. ಅದು ಒಣ ಜಾಗವಿಲ್ಲದೆ ಹೆದರಿಕೊಂಡು ಆ ನಾಯಿ ಮತ್ತು ಬೆಕ್ಕು ಇರುವ ಹಾದಿಯಲ್ಲಿ ಪ್ರಾಣ ಉಳಿಸಲು ಹೋರಾಡುತ್ತಿತ್ತು. ಬೆಕ್ಕು ಅದರ ಮುದ್ದಾದ ಶಬ್ದ ಕೇಳಿತು. ಅದು ಎಚ್ಚರಿಕೆಯಿಂದ ಹೊರಗೆ ಹೋಗಿ ನೋಡಿ ಹಕ್ಕಿಯ ಮರಿ ಒಂಟಿಯಾಗಿ ಭೀತಿಯಿಂದ ಹಾಗೂ ಮಳೆಯಿಂದ ನೆನೆದ ಕಾರಣ ಭಯ ಹಾಗೂ ಚಳಿಯಿಂದ ಕಂಪಿಸುತ್ತಿತ್ತು. ಅದರ ತಾಯಿಯನ್ನು ಕಳೆದುಕೊಂಡಿರುವ ಈ ಚಿಕ್ಕ ಜೀವವನ್ನು ನೋಡಿ ಬೆಕ್ಕಿನ ಮನಸ್ಸು ಕರಗಿತು. ಬೆಕ್ಕು ಹಕ್ಕಿಯ ಮರಿಯ ಕಡೆಗೆ ನಾಜೂಕಾಗಿ ಹೋದಾಗ ನಾಯಿ ಆ ನೋಟ ನೋಡಿ ಆಕಸ್ಮಿಕವಾಗಿ ಗರ್ಜಿಸಿತು. ನಾಯಿ ಹೇಳಿತು, ಏನು ಮಾಡ್ತಾ ಇದ್ದೀಯಾ? ಅದನ್ನು ತಿನ್ನೋಕೆ ಯೋಚನೆ ಮಾಡ್ತಾ ಇದ್ದೀಯಾ ಎಂದಿತು. ಆಗ ಬೆಕ್ಕು ಹೇಳಿತು, ಅದಕ್ಕೆ ಸಹಾಯ ಮಾಡೋಕೆ ಹೋಗ್ತಾ ಇದ್ದೀನಿ, ನಾನೇನು ಕ್ರೂರಿಯಲ್ಲ ಎಂದಿತು. ಇದೇ ಮೊದಲ ಬಾರಿ ನಾಯಿ ಬೆಕ್ಕಿನ ಮುಖದ ಅಂಥ ನಾಜೂಕಾದ ಭಾವನೆ ನೋಡಿ ತುಸು ನಿಶಬ್ದವಾಯಿತು. ಕೆಲವೇ ಕ್ಷಣಗಳಲ್ಲಿ ನಾಯಿ ಕೂಡ ಹತ್ತಿರ ಬಂದು ಬೆಕ್ಕಿಗೆ ಸಹಾಯ ಮಾಡಿತು. ಅವು ಹಕ್ಕಿಯ ಮರಿಯನ್ನು ಮನೆಯೊಳಗೆ ತೆಗೆದುಕೊಂಡು ಒಣಗಿಸಿ ಹಾಲು ಕೊಡಲು ಯತ್ನಿಸಿದವು. ಆ ದಿನದಿಂದ ಆರಂಭವಾದ ಸ್ನೇಹ. ಆ ಬೆಕ್ಕು ಮತ್ತು ನಾಯಿ ಶತ್ರುಗಳು ಅಲ್ಲದೆ ಒಂದೇ ಗುರಿಯೊಂದಿಗೆ ಕೆಲಸ ಮಾಡುವುದು ಹೇಗೋ ಹಾಗೇ ನಡೆಯತೊಡಗಿತು. ಹಕ್ಕಿಯ ಮರಿ ಬೆಳೆದಂತೆ ಈ ಇಬ್ಬರು ಪ್ರಾಣಿಗಳ ನಡುವಿನ ಸ್ನೇಹವು ಹೂವಿನಂತೆ ಹಬ್ಬಿತು. ಮನೆಯವರು ಇದನ್ನು ನೋಡಿ ಆಶ್ಚರ್ಯಪಟ್ಟರು. ಬೆಕ್ಕು ಹೇಳಿತು, ನೀನು ಆಗ ನನ್ನನ್ನು ಕ್ರೂರಿಯಂತೆ ಕಂಡೆ, ಆದರೆ ನಾನು ಸಹಜವಾದ ಮಮತೆಯ ಪ್ರೀತಿ ತೋರಿಸಿದೆ.
ಆಗ ನಾಯಿ ಹೇಳಿತು, ಹೌದು, ನಾನು ನನ್ನ ಯೋಚನೆ ಬದಲಾಯಿಸಿದ್ದೇನೆ. ನಿಜವಾದ ಶಕ್ತಿಯು ಕೋಪದಿಂದಲ್ಲ, ಸಹನೆಯಲ್ಲಿದೆ. ಒಬ್ಬರ ಬದುಕಿಗೆ ಇನ್ನೊಬ್ಬರ ಬೆಂಬಲ ಅವಶ್ಯಕವಾಗಿ ಬೇಕು. ಒಂದು ದಿನ ನಾಯಿ ತೀವ್ರ ಜ್ವರದಿಂದ ಬಿದ್ದಿತ್ತು. ನಾಯಿ ನಿಶ್ಚಲವಾಗಿ ಮಲಗಿತ್ತು. ಮನೆಯವರು ವೈದ್ಯರನ್ನು ಕರೆದು ತಂದರು. ಬೆಕ್ಕು ನಾಯಿ ಪಕ್ಕದಲ್ಲಿಯೇ ಕೂತು ಕಣ್ಣು ತುಂಬಿ ಕಾಯುತ್ತಿತ್ತು. ಬೆಕ್ಕು ಹೇಳಿತು, ನೀನಿಲ್ಲದೆ ನನಗೆ ಏನೂ ಇಲ್ಲ. ನಾವಿಬ್ಬರು ಒಳ್ಳೆಯ ಸ್ನೇಹಿತರಾದೆವು. ನೀನು ಬೇಗ ಗುಣಮುಖನಾಗು ಎಂದು ತುಂಬ ಬೇಜಾರಿನಿಂದ ಹೇಳಿತು. ಆ ದಿನ ನಾಯಿ ಬೆಕ್ಕಿನ ಮೈ ಮೇಲೆ ತಲೆ ಇಟ್ಟುಕೊಂಡು ತನ್ನ ಕಣ್ಣಲ್ಲಿ ನೀರು ಹರಿಸಿಕೊಂಡಿತು. ಹಾಗೂ ನಾಯಿ ಹೇಳಿತು, ನೀನಿಲ್ಲದೆ ನನ್ನ ಬದುಕು ಖಾಲಿಯಾಗುತ್ತಿತ್ತು. ನಾನು ಬಾಳೋಕೆ ನಿನ್ನ ಪ್ರೀತಿ ಸಾಕಾಗುತ್ತದೆ ಎಂದಿತು. ನಾಯಿ ನಿಧಾನವಾಗಿ ಚೇತರಿಸಿಕೊಂಡಿತು. ಬೆಕ್ಕು ನಿಜವಾದ ಸ್ನೇಹದ ಗುರುತು ಎಂದು ಎಲ್ಲರೂ ಹೇಳತೊಡಗಿದರು. ಮನೆ ಮಂದಿಗೂ ಈ ಇಬ್ಬರ ನಡುವಿನ ಬದಲಾಗಿರುವ ಸಂಬಂಧವೊಂದು ನೈಜ ಬುದ್ಧಿವಂತಿಕೆಯ ಪಾಠವಾಯಿತು. ಸ್ನೇಹ ಹುಟ್ಟುವುದು ಹೃದಯದಿಂದ, ಶತ್ರುತ್ವದಿಂದಲ್ಲ. ನಿಜವಾಗಿ ಬದಲಾಗುವುದು ವ್ಯಕ್ತಿಯ ಒಳಗಿನ ಪ್ರೇರಣೆ ಬಂದಾಗ ಮಾತ್ರ. ವೈರಿಗಳನ್ನು ಸ್ನೇಹಿತರಾಗಿ ಮಾಡೋ ಶಕ್ತಿ ನಮ್ಮ ಪ್ರೀತಿಯಲ್ಲಿದೆ. ಮಾತು ಮಾತಿನಲ್ಲಿ ತೀರ್ಮಾನಿಸಬೇಡಿ. ನಿಜವಾದ ವ್ಯಕ್ತಿತ್ವ ಪಾಠಗಳಿಂದ ಗೊತ್ತಾಗುತ್ತದೆ. ಪ್ರತಿದಿನವೂ ನಮ್ಮ ಜೀವನ ಹೊಸ ಪಾಠ ನೀಡುತ್ತದೆ. ಕೇಳುವ ಕಿವಿ ಮತ್ತು ನೋಡುವ ಮನಸ್ಸು ಬೇಕು ಅಷ್ಟೇ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರೆಯಬೇಡಿ. ಧನ್ಯವಾದಗಳು.
CooCoo TV, please subscribe.